ನಮಸ್ತೆ ಗೆಳೆಯರೆ, ಕಲ್ಕಿ ಟಿವಿಯ ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿಗೆ ಸ್ವಾಗತ. ಕನ್ನಡದ ಕಿರುತೆರೆಯಲ್ಲಿ ತನ್ನದೇ ಹವಾ ಸೃಷ್ಟಿಸಿರೋ ಬಿಗ್ ಬಾಸ್ ಶೋ ಶುರುವಾಗಿದೆ. ಜೊತೆಗೆ ಅತಿ ದೊಡ್ಡ ರಿಯಾಲಿಟಿ ಶೋ ಎಂತಲೇ ಕರೆಯುವ ಬಿಗ್ ಬಾಸ್ ಕನ್ನಡ ಸೀಸನ್ 11ರ ಗ್ರ್ಯಾಂಡ್ ಓಪನಿಂಗ್ ಪಡೆದುಕೊಂಡಿದೆ. ವಿವಿಧ ಕ್ಷೇತ್ರ ತನ್ನದೇ ಸಾಧನೆ ಮಾಡಿರೋ 17 ಸ್ಪರ್ಧಿಗಳನ್ನು ಪರಿಚಯಿಸುವಂತಹ ಕೆಲಸ ಕಿಚ್ಚ ಸುದೀಪ್ ಮಾಡಿದ್ದಾರೆ. ಆದರೆ ಈ ಬಾರಿ ವಿಶೇಷವಾಗಿರೋ ಸ್ಪರ್ಧಿಯೊಬ್ಬರು ಬಿಗ್ ಬಾಸ್ ಮನೆಗೆ ಪ್ರವೇಶ ಪಡೆದಿದ್ದಾರೆ. ಕೋಟಿ ಕೋಟಿ ಚಿನ್ನವನ್ನು ಮೈಮೇಲೆ ಹಾಕುವ ಮೂಲಕ 6.5 ಕೋಟಿ ಜನರ ಗಮನ ಸೆಳೆಯುತ್ತಿದ್ದಾರೆ. ಹೌದು ಗೆಳೆಯರೆ, ಮೈಮೇಲೆ ಸದಾ 2.5 ಕೋಟಿ ರೂಪಾಯಿಗಿಂತಲೂ ಅಧಿಕ ಮೌಲ್ಯದ ಚಿನ್ನಾಭರಣ. ಚಿನ್ನದ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡಿದ್ದಾರೆ. ಅವರೇ ಸುರೇಶ್ ಅಲಿಯಾಸ್ ಗೋಲ್ಡ್ ಸುರೇಶ್. ಸದ್ಯ ಇವರು ಬಿಗ್ ಬಾಸ್ 11ರ ಸ್ಪರ್ಧಿಯಾಗಿ ನರಕಕ್ಕೆ ಕಾಲಿಡುವ ಮೂಲಕ ಒಳಗಿದ್ದ ಸ್ಪರ್ಧಿಗಳ ಕಣ್ಣು ಕುಕ್ಕುವಂತೆ ಮಾಡಿದ್ದಾರೆ. ಕೆಜಿಗಟ್ಟಲೆ ಚಿನ್ನವನ್ನು ನೋಡಿದ ತುಕಾಲಿ ಮಾನಸ ಶಾಕ್ ಆಗಿ ಇದು ರಿಯಲ್ ಗೋಲ್ಡಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಕಳೆದ ಬಾರಿ ಹುಲಿ ಉಗುರು ಚಿನ್ನಾಭರಣ ಧರಿಸುವ ಮೂಲಕ ಬಿಗ್ ಬಾಸ್ ಮನೆಯೊಳಗೆ ವರ್ತೂರು ಸಂತೋಷ್ ಎಂಟ್ರಿ ಆಗಿದ್ರು. ಈ ಬಾರಿ ಅದೇ ಮಾದರಿಯ ಸ್ಪರ್ಧಿ ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿದ್ದಾರೆ. ಅವರೇ ಈ ಗೋಲ್ಡ್ ಸುರೇಶ್.
ಹೊರಗಡೆ ಇರೋಂಥ ಸಾವಿರಾರು ಜನಗಳ ಮಧ್ಯೆ ನಾನು ಫೈಟ್ ಮಾಡಿ ನಾನು ಗೆದ್ದಿದ್ದೀನಿ. ಒಳಗಡೆ ನಾನು ಯಾಕೆ ಗೆಲ್ಲಕ್ಕಾಗಲ್ಲ? ನಾನು ಬಿಗ್ ಬಾಸ್ ಹೋಗಿ ಗೆಲ್ಲಬೇಕು ಅಂತ ನಾನು ನಿರ್ಧಾರ ಮಾಡಿದ್ದೀನಿ.
ಅಷ್ಟಕ್ಕೂ ಈ ಗೋಲ್ಡ್ ಸುರೇಶ್ ಯಾರು, ಇವರು ಹಿನ್ನೆಲೆ ಏನು ಅನ್ನೋದರ ಕಂಪ್ಲೀಟ್ ಮಾಹಿತಿ ಕೊಡ್ತಾನೆ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಕಲ್ಕಿ ಟಿವಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮವರಿಗೂ ಶೇರ್ ಮಾಡುವ ಮೂಲಕ ಬೆಂಬಲಿಸಿ. ಕೈ ತುಂಬ ಚಿನ್ನದ ಬಳೆ, ಕುತ್ತಿಗೆ ತುಂಬ ಕೆಜಿ ಗಟ್ಟಲೆ ಚಿನ್ನದ ಸರಗಳು, ಕೈ ಬೆರಳುಗಳ ತುಂಬ ದಪ್ಪ ದಪ್ಪ ಉಂಗುರಗಳನ್ನು ಧರಿಸಿ ಬಂದಿರೋ ಇವರು ಈ ಬಾರಿ ನಾನು ಬಿಗ್ ಬಾಸ್ ಗೆದ್ದೇ ಗೆಲ್ತೀನಿ ಅಂತ ಎಂಟ್ರಿ ಕೊಟ್ಟಿದ್ದಾರೆ. ಗೋಲ್ಡ್ ಸುರೇಶ್ ಮೂಲತಃ ಉತ್ತರ ಕರ್ನಾಟಕದವರು. ಸಣ್ಣವರಿದ್ದಾಗ ಅವರದು ಬಹಳ ತುಂಟು ಸ್ವಭಾವ ಅಂತೆ. 10ನೇ ಕ್ಲಾಸ್ವರೆಗೂ ಓದಿದ ಸುರೇಶ್ ಆನಂತರ ಊರು ಬಿಟ್ಟು ಓಡಿ ಹೋಗಿದ್ರಂತೆ. ಬಳಿಕ ಅಲ್ಲಿ ಇಲ್ಲಿ ಕೆಲಸ ಮಾಡಿದ ಸುರೇಶ್ RSS ಕಾರ್ಯಕರ್ತರು ಕೂಡ ಈಗ ಆಗಿದ್ದಾರೆ.
ಕಟ್ಟಡ ನಿರ್ಮಾಣ ಸಂಸ್ಥೆಯಲ್ಲಿ ಕೆಲಸ ಮಾಡಿರುವ ಸುರೇಶ್ ಕನ್ಸ್ಟ್ರಕ್ಷನ್ ಸೂಪರ್ವೈಸರ್ ಆಗಿ ಕೆಲಸ ಕೂಡ ಮಾಡಿದ್ರು. ಇವರಿಗೆ ಕಾರು ಮತ್ತು ಚಿನ್ನದ ಮೇಲೆ ಭಾರಿ ಕ್ರೇಜ್ ಇದೆಯಂತೆ. ಹಲವು ಐಷಾರಾಮಿ ಕಾರುಗಳನ್ನು ಇಟ್ಟುಕೊಂಡಿರುವ ಇವರು ಚಿನ್ನದ ಮೇಲೆ ವಿಶೇಷ ಪ್ರೀತಿ ಕೂಡ ಇಟ್ಕೊಂಡಿದ್ದಾರೆ. ಮೊದಲು ಸಣ್ಣ ಲಕ್ಷ್ಮೀ ಡಾಲರ್ ಧರಿಸಲು ಪ್ರಾರಂಭಿಸಿದ ಇವರು ಈಗ ನೂರಾರು ಬಗೆಯ ಡಿಸೈನ್ ಇರುವಂತಹ ಚಿನ್ನದ ಮಾಲೀಕರಾಗಿದ್ದಾರೆ. ಬರೋಬ್ಬರಿ 2.5 ಕೋಟಿಗಿಂತಲೂ ಅಧಿಕ ಬೆಲೆ ಬಾಳುವಂತಹ ಚಿನ್ನವನ್ನ ಮೈ ಮೇಲೆ ಹಾಕಿ ತಿರುಗಾಡ್ತಿದ್ದಾರೆ. ಹೊರಗಡೆ ಹೋದರೆ ಸಾಕು 4-5 ಬೌನ್ಸರ್ಗಳು, ಇಬ್ಬರು ಗನ್ಮ್ಯಾನ್ಗಳನ್ನು ಇಟ್ಕೊಂಡು ತಿರುಗಾಡ್ತಿದ್ದಾರಂತೆ. ಖಾಸಗಿ ಕಂಪನಿಯ ಮಾಲೀಕ, ಡೈರೆಕ್ಟರ್, CEO ಆಗಿರುವ ಗೋಲ್ಡ್ ಸುರೇಶ್ ಈಗ ಶ್ರೀಮಂತ ಉದ್ಯಮಿಯಾಗಿದ್ದಾರೆ. ಇವರು ಓದಿರೋದು ತೀರಾ ಕಡಿಮೆ, ಆದರೆ ಪತ್ನಿ ಹೆಚ್ಚು ವಿದ್ಯಾಭ್ಯಾಸ ಮಾಡಿದ್ದಾರಂತೆ. ಪತ್ನಿಗೆ ಕಾರು ಹಾಗೂ ಚಿನ್ನದ ಕ್ರೇಜ್ ಇಲ್ಲವಾದರೂ ಇವರಿಗೆ ಚಿನ್ನದ ಮೇಲೆ ತುಂಬ ಕ್ರೇಜ್ ಇಟ್ಕೊಂಡಿದ್ದಾರೆ. ಕಿಚ್ಚ ಸುದೀಪ್ ಜೊತೆ ಮಾತನಾಡ್ತಾ, ನಾನು ಗೋಲ್ಡ್ ಶರ್ಟ್ ಮಾಡಿಸುವ ಮೂಲಕ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಮಾಡೋ ಕನಸನ್ನ ಕಂಡಿದ್ದೇನೆ ಎನ್ನುವಂತಹ ಮಾಹಿತಿಯನ್ನ ಕಿಚ್ಚ ಸುದೀಪ್ ಅವರಿಗೆ ವಿವರಿಸಿದ್ದಾರೆ. ಒಟ್ಟಾರೆ ಹೊರಗೆ ಹಲವರ ವಿರುದ್ಧ ಗೆದ್ದಿದ್ದೇನೆ, ಒಳಗೂ ಗೆಲ್ತೀನಿ ಎಂದಿರುವ ಗೋಲ್ಡ್ ಸುರೇಶ್ ಜೀ ಕನ್ನಡ ನ್ಯೂಸ್ನ ಯುವರತ್ನ ಪ್ರಶಸ್ತಿಯನ್ನು ಸ್ವೀಕರಿಸಿದ್ದಾರೆ. ಜೊತೆಗೆ ಬಿಗ್ ಬಾಸ್ ಸೀಸನ್ 11ರ ಕಪ್ ಮೇಲೆ ಕಣ್ಣಿಡುವ ಮೂಲಕ 6.5 ಕೋಟಿ ಕನ್ನಡಿಗರ ಗಮನ ಸೆಳೆದಿದ್ದಾರೆ.
ಬೆನ್ನಿಗೆ ಚೂರಿ ಹಾಕ್ತಾರೆ ಅನ್ಕೊಂಡವರು ಮುಂದೆ ಹೋಗಿ ನಿಮ್ಮ ಸ್ನೇಹಿತರಾಗ್ಬೋದು, ಸ್ನೇಹಿತರಾಗಿರ್ತಾರೆ ಅನ್ಕೊಂಡವರು ಮುಂದೆ ಹೋಗಿ. ಇದು ಬಿಗ್ ಬಾಸ್ನ ಹೊಸ ಅಧ್ಯಾಯ. ಅಷ್ಟೇ ಇದೆ, ಅಷ್ಟೇ ಇದೆ.
Bigg Boss Grand Opening.